ನಾವೇನಾದರೂ ಗುರುತಿಸಿಕೊಳ್ಳುವುದಾದರೆ ನಮ್ಮ ಸಮಾಜದಿಂದ. ನನ್ನಲ್ಲಿ ನಿರ್ವಹಿಸುವ ಸಾಮರ್ಥ್ಯ ಬಂದಿದ್ದು ನಮ್ಮ ಸಮಾಜದಿಂದ. ನಮ್ಮ ಸಮಾಜದಲ್ಲಿ ನಾಯಕತ್ವದ ಗುಣ ಇರುವುದರಿಂದ ನಾವೆಲ್ಲ ಶೇಕಡ ಎಪ್ಪತ್ತೈದರಷ್ಟು ಶಿಕ್ಷಕರ ಮಕ್ಕಳು. ಸಮಾಜದಲ್ಲಿ ಶೇಕಡ ನೂರರಷ್ಟು ಶಿಕ್ಷಣವಿದೆ. ಪಾರ್ಸಿ ಕೊಡವರಲ್ಲಿನ ಹಾಗೆ ನಮ್ಮ ನಾಡವರಲ್ಲಿ ಭಿಕ್ಷುಕರಿಲ್ಲ. ಕಾರಣ ನಮ್ಮಲ್ಲಿರುವ ಶಿಕ್ಷಣ, ಜ್ಞಾನ ಮತ್ತು ಸಹಕಾರ ಗುಣ ಎಂದು ಕಾರವಾರ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ನಿರ್ದೇಶಕ ಮತ್ತು ಡೀನ್ ಡಾಕ್ಟರ್ ಗಜಾನನ್ ನಾಯ್ಕ್ ತಿಳಿಸಿದರು. ಅವರು ಭಾನುವಾರದಂದು ಸಂಜೆ ಶಿರಸಿಯ ಟಿಎಂಎಸ್ ಸಭಾಭವನದಲ್ಲಿ ನಾಡವರ ಶ್ರೀ ವೆಂಕಟೇಶ್ವರ ಸಾಂಸ್ಕೃತಿಕ ಸಂಘ ಶಿರಸಿಯಿಂದ ಆಯೋಜಿಸಿದ್ದ ನಾಡವರ ಸಾಂಸ್ಕೃತಿಕ ಸಂಭ್ರಮ, ಶ್ರೀಮತಿ ಮಮತಾ ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ ಹಾಗೂ ಸೇವಾನಿವೃತ್ತರಿಗೆ ಗೌರವಾರ್ಪಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ದೀಪವು ತನ್ನ ತೀವ್ರತೆಯಿಂದ ಅಂಧಕಾರವನ್ನು ದೂರ ಮಾಡುತ್ತದೆ. ನಮ್ಮ ಜೀವನದಲ್ಲಿಯೂ ಪ್ರತಿ ನಿರೀಕ್ಷೆಯ ದೀಪ ಉಜ್ವಲ ಉಜ್ವಲವಾಗಿರಬೇಕು. ದೀಪವನ್ನು ನಮ್ಮ ಬದುಕಿನಲ್ಲಿ ಅಂಧಕಾರ ಕಳೆದು.
ಸಿಖ್ಖರಲ್ಲಿ ಮತ್ತು ನಮ್ಮ ಇಂದಿರಾ ಗಾಂಧಿ, ಫಿರೋಜ್ ಗಾಂಧಿ, ಅವರು ಮಿಸ್ಟರ್ ಫಿರೋಜ್ ಗಾಂಧಿ ಪಾರ್ಸಿಗಳಲ್ಲಿ, ಕೊಡವರಲ್ಲಿ, ಹಾಗೆ ನಮ್ಮ ನಾಡೋರಲ್ಲಿ ಭಿಕ್ಷುಕರಿಲ್ಲ ಅಬ್ಸರ್ವ್ ಮಾಡಿದ್ದಾರೆ. ತುಂಬ ಹೆಮ್ಮೆ ಆಗುತ್ತೆ. ಈ ಭಿಕ್ಷುಕರಿಲ್ಲ ಯಾಕಂದರೆ ಎಜುಕೇಷನ್. ಒನ್ಸ್ ಅಗೇನ್, ಇವತ್ತೇನು ಗೊತ್ತಿಲ್ಲ, ಯಾರೇ ಗೊತ್ತಿರಲಿ, ನಮ್ಮ ಮೋಹನ್ ನಾಯ್ಕ ಇರಲಿ, ಮಂಜು ಅವರಿರಲಿ, ಇವರೆಲ್ಲ ನಮ್ಮ ಒನ್ ಒನ್ ಮೋರ್ ರಿಲೇಷನ್ ಹೇಳ್ತೀನಿ. ಅವರ ಅಕ್ಕನ ಗಂಡ ತುಂಬ ಕ್ಲೋಸ್ ಫ್ರೆಂಡ್ ಸಂತೋಷ್, ಯಾರ್ ಸಂತೋಷ್. ನಮ್ಮ ಮಂಜುನಾಥ್ ಅವರು ಅಕ್ಕನ ಗಂಡ ವಿಕಾಸ್ ನಾಯಕ್ ಹುಬ್ಬಳ್ಳಿಯಲ್ಲಿ ತುಂಬ ಕ್ಲೋಸ್ ಫ್ರೆಂಡ್. ಅವರಂತೂ ನನ್ನ ನೈಬರು.
ಇನ್ನು ಖುಷಿ ಇರಲಿ ಬೇಸರವಿರಲಿ, ಸಹಕಾರ ಗುಣ ನಮ್ಮ ಸಮಾಜದವರಲ್ಲಿ ಹೆಚ್ಚಿದೆ. ನಾಡವರು ಎಂದರೆ ನ್ಯಾಯ, ನಿಷ್ಠೆ ಎನ್ನುವ ಅನ್ವರ್ಥನಾಮ ಹೊಂದಿದವರಾಗಿದ್ದಾರೆ. ನಮ್ಮಲ್ಲಿ ತಂದೆ ತಾಯಿಯರನ್ನು, ಸಮಾಜವನ್ನು ಗೌರವಿಸುವುದು, ಪ್ರೀತಿಸುವ ಕೆಲಸ ಆಗಬೇಕು. ನಮ್ಮ ಹಳೆಯ ಮೂಲ ಆಹಾರ ಎಲ್ಲ ರೋಗಗಳಿಂದ ದೂರ ಇಡುತ್ತದೆ. ಸರಳತೆ ನಮ್ಮ ಸಮಾಜದ ತಂದೆ ತಾಯಿಯರ ಕೊಡುಗೆ. ಗಂಡು ಮಕ್ಕಳು ಯಾರನ್ನೇ ಆದರೂ ಮದುವೆಯಾಗಿ, ಆದರೆ ಹೆಣ್ಣು ಮಕ್ಕಳು ಜಾತಿಯವರನ್ನೇ ಮದುವೆಯಾಗಿ ಎಂದು ವಿನಂತಿಸುತ್ತೇನೆ ಎಂದರು. ಇನ್ನು ಸಮಾಜದಲ್ಲಿ ಯಾವುದೇ ವ್ಯಕ್ತಿ ಎಷ್ಟೇ ಬೆಳೆಯಲಿ, ಅವರು ನೆನೆಯುವುದು ಪಾಲಕರನ್ನು ಹಾಗೂ ಶಿಕ್ಷಕರನ್ನು, ಮತ್ತೆ ಸಮಾಜವನ್ನು ಮರೆಯಬೇಡಿ. ಎಲ್ಲಾ ಜಾತಿಯವರೊಂದಿಗೆ ಹೊಂದಿಕೆಯಿಂದ ಇರುವ ಸಮಾಜ ನಮ್ಮದು.
ಇದೆ.
ಯಾವತ್ತೂ ನೆನಪಿಟ್ಕೊಳ್ಳಿ, ನೀವು ಓದಿದಷ್ಟೇ ಜೀವನದಲ್ಲಿ ಒಳ್ಳೆಯದಾಗುತ್ತೆ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ನಮ್ಮನ್ನು ನಾವು ಪ್ರೀತಿ ಮಾಡ್ಕೊಳ್ಬೇಕು, ನಮ್ಮ ತಂದೆ ತಾಯಿ ಪ್ರೀತಿ ಮಾಡಬೇಕು, ಅಲ್ಟಿಮೇಟ್ಲಿ ನಾವು ಸಮಾಜನ ಪ್ರೀತಿ ಮಾಡ್ತೇವೆ. ಯಾರು ಮಾತಾಡ್ತಾ ಅಂದರು, ನಮ್ಮ ರವಣ್ಣ ಅಂದ್ರೆ ಸಣ್ಣ ಮಿಸ್ಟೇಕ್ ಮಾಡಿದ್ರು. ನನ್ನ ಅಪ್ಪ ತೊಂಬತ್ತೊಂಬತ್ತು ಡೆತ್ ಆಯ್ತು ಲಾಸ್ಟ್ ಲಾಸ್ಟ್ ಇಯರ್. ನನ್ನ ತಾಯಿ ಹೇಳ್ತಿದ್ದಾರೆ ತೊಂಬತ್ತೆರಡು, ಬೆಂಗಳೂರಿಗೆ ಸರ್ವಿಸ್ ಮಾಡಿದ್ರು, ಗೊತ್ತಿಲ್ಲ, ಆರಾಮಿದ್ದಾರೆ. ಅದು ಮತ್ತೊಂದು ಒನ್ಸ್ ಅಗೇನ್ ನಮ್ಮ ಜೀನ್ಸ್, ವೆರಿ ಸ್ಟ್ರಾಂಗ್ ಜೀನ್ಸ್.
ಅದನ್ನು ಮುಂದುವರಿಸಿ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಘದ ಅಧ್ಯಕ್ಷ ರವಿ ನಾಯಕ್, ಸಂಘ ಕಟ್ಟುವುದು ಎಷ್ಟು ಕಷ್ಟವೋ ಅಷ್ಟೇ ಉಳಿಸಿ ಬೆಳೆಸುವುದು ಸಹ. ನಮ್ಮ ಸಂಘ ಇದು ಸಮಾಜದ ಸಂಸ್ಕೃತಿ, ಸಂಸ್ಕಾರ, ಪದ್ಧತಿ ಉಳಿಸಿ ಬೆಳೆಸುವುದು ಹಾಗೂ ಸಾಧಕರನ್ನು ಗುರುತಿಸಿ ಗೌರವಿಸುವುದಾಗಿದೆ. ಸಮಾಜದಲ್ಲಿ ಹೆಚ್ಚಿನ ವಿದ್ಯಾವಂತರನ್ನು ಒಳಗೊಂಡ ಸಮಾಜ ನಮ್ಮದು ಎಂದು ಸಾಧನೆ ಮೂಲಕ ಉನ್ನತ ಹುದ್ದೆಯಲ್ಲಿದ್ದಾರೆ. ಅದು ಮುನ್ನಡೆಯಬೇಕು. ಸಮಾಜದ ಮುಂದಿನ ತಲೆಮಾರು ಸಾಧನೆಯೊಂದಿಗೆ ಮಾನವೀಯ ಮೌಲ್ಯವನ್ನು ಉಳಿಸಿ ಬೆಳೆಸಬೇಕು ಎಂದು ಅಧ್ಯಾತ್ಮ ಸಂತ ವಿವೇಕಾನಂದರ ಜನ್ಮದಿನ ಇದು ನಮ್ಮ ಹೆಮ್ಮೆ ಎಂದು ತಿಳಿಸಿದರು.
ನಮಗೆ ಬಂದು ಮುಟ್ಟಿದೆ. ಅದನ್ನ ನಾನು ಈ ಕ್ಷಣದಲ್ಲಿ ನೆನೆಸ್ತೇನೆ. ಆ ಮತ್ತೊಂದು ಹೇಳ್ತಾರೆ, ನಾನು ಸಾಧನೆಯನ್ನ ಮಾಡಿದೆ ಅಂತ. ಸಾಧನೆ ಅದಲ್ಲ, ಅದು ಒಂದು ಅತಿಶಯ ಒಂದು ಮಾತಿದೆ, ಏನು ಏನಾದ್ರೂ ನೀವು ಸಾಧಿಸ್ಬೇಕಾದ್ರೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ. ನನಗೆ ಗುರಿ ಇತ್ತು ಇಲ್ಲೋ ನನ್ಗೆ ಈಗ ತನಕನೂ ಗೊತ್ತಿಲ್ಲ. ಆದ್ರೆ ಏನಾಗಿದೆ ಅಂದ್ರೆ, ನನ್ನ ತಂದೆ ವೆಂಕಟರಮಣ ನಾಯಕ್ ಮತ್ತೆ ತಾಯಿ ವೀರಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ನನಗೆ ಏಳನೇ ತನಕ ಗುರುವಾಗಿ ಇರ್ತಾರೆ. ಶ್ರೀಯುತ ಗಜಾನನ ನಾಯಕರು ಹೇಳಿದಾಗೆ ಸಿರ್ಸಿಯಲ್ಲಿ ಎರಡು ಹೆಸರು ಪರಿಚಿತ. ಒಂದು ಹೈಸ್ಕೂಲಲ್ಲಿ ಶಾಂತಾ ನಾಯಕರು, ಕಾಲೇಜಲ್ಲಿ ರವಿ ನಾಯಕರು. ನನಗೂ ಕೂಡ ಹೈಸ್ಕೂಲಲ್ಲಿ ಇರೋರು ಶಾಂತಾ ನಾಯಕರು.
ಇನ್ನು ಕಾರ್ಯಕ್ರಮದಲ್ಲಿ ಸಮಾಜದ ಸಾಧಕರುಗಳಾದ ಮುಖ್ಯಮಂತ್ರಿ ಪದಕ ಪುರಸ್ಕೃತ Manjunath V Naik, K D C C bank Sirsi ಉಪಾಧ್ಯಕ್ಷ ಮೋಹನ್ ದಾಸ್ ನಾಯಕ್, ಉತ್ತಮ ಉಪನ್ಯಾಸಕ ರಾಜ್ಯ ಪ್ರಶಸ್ತಿ ಪುರಸ್ಕೃತ ವಸಂತ್ ನಾಯಕ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಸೇವಾ ನಿವೃತ್ತರಾದ ಪಾರ್ವತಿ ಜಯರಾಮ್ ನಾಯಕ್, ರೋಹಿಣಿ ನಾಯಕ್, ನಾಗರಾಜ್ ಗಾಂವ್ಕರ್, ಉದಯ್ ಗಣಪತಿ ನಾಯಕ್ ಇವರುಗಳಿಗೆ ಗೌರವಾರ್ಪಣೆ ಸಲ್ಲಿಸಲಾಯಿತು. ಅಂತೆಯೇ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಉತ್ತಮ ಅಂಕ ಗಳಿಸಿದ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಇನ್ನು ಈ ವೇಳೆ ವಿಎಸ್ ನಾಯಕ್ ಸೇರಿದಂತೆ ಸಮಾಜದ ಮುಖಂಡರು, ಪ್ರಮುಖರು ಉಪಸ್ಥಿತರಿದ್ದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ದ್ರವ್ಯ ನಾಯಕ್ ಪ್ರಾರ್ಥನೆ ಹಾಡಿದರೆ ಶ್ರಾವಣಿ, ಶ್ರದ್ಧಾ, ಪ್ರಕೃತಿ, ನಿಖಿತಾ ಸ್ವಾಗತ ಗೀತೆ ಹಾಡಿದರು. ಅಂತೆಯೇ ದೇವಿದಾಸ್ ನಾಯಕ್ ಕಾರ್ಯಕ್ರಮವನ್ನು ನಿರೂಪಿಸಿದರು.
ನಮ್ಮ ನಾಡವರ ಸಂಘ ಸಂಘಟನೆಯಾದಾಗ ಅಥವಾ ಇಂತಹ ಸಭ ಸಭೆಯನ್ನ ಏರ್ಪಡಿಸಿದಾಗ ನಾವು ಒಂದು ಕಡೆ ಕೂಡಿ ನಮ್ಮ ಸುಖ ದುಃಖಗಳನ್ನ, ಪ್ರೀತಿಯನ್ನ ಅಥವಾ ಸಂತೋಷವನ್ನ ಹಂಚಿಕೊಳ್ಳಿಕ್ಕೆ ಈ ಒಂದು ವೇದಿಕೆ ನಡೀತಾ ಇದೆ. ಅದೇ ರೀತಿ ನಮ್ಮ ಸಮಾಜ ಬಾಂಧವರು ನಮ್ಮ ಸಮಾಜದಲ್ಲಿ ಸೇವೆಯನ್ನು ಸಲ್ಲಿಸಿದರು. ಈಗಾಗಲೇ ಎಸ್ ಆರ್ ನಾಯಕರ ಬಗ್ಗೆ ಹೇಳಿದೆ. ಅಚಾನಕ್ ಆಗಿ ಎಸ್ ಆರ್ ನಾಯಕರು ನಮಗೆ ಸಿರ್ಸಿಯ ವಿಸಿಟ್ ಇಟ್ಕೊಂಡಾಗ ನಮ್ಮ ಸಂಘ ಅವರನ್ನ ಕರೆದು ಗೌರವಿಸಿದ್ರು. ಆ ಒಂದು ಸಂದರ್ಭ. ಅದಲ್ಲದೆ ನಾವು ಎನ್ ಪಿ ಗಾಂವ್ಕರ ಒಂದು ಏನು ಸಂಘವನ್ನ ಕಟ್ಟಿದರು, ಅದರ ನಂತರ ಒಂದಲ್ಲ ಒಂದು ನಮ್ಮ ಸಮಾಜದ ಬಾಂಧವರನ್ನ ಗುರುತಿಸಿ ಅವರನ್ನ ಕರೆದು ಅವರ ವ್ಯಕ್ತಿತ್ವ, ಅವರ ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ಇರುವುದನ್ನ ನಮ್ಮ ಸಮಾಜದ ಈ ಮುದ್ದು ಮಕ್ಕಳಿಗೆ, ಯುವಕರಿಗೆ ಅದು ಮಾದರಿಯಾಗಬೇಕನ್ನುವಂತ ದೃಷ್ಟಿಯಿಂದ.
ಅಂಕೋಲಾ ತಾಲೂಕಿನ ಬೋಳೆಯ ಜಮಗೋಡ ಬಳಿ ಕಾರು ಪಲ್ಟಿಯಾಗಿದೆ. ಪರಿಣಾಮ ಕಾರಿನಲ್ಲಿದ್ದ ಇಬ್ಬರು ಸಾವನ್ನಪ್ಪಿದ್ದಾರೆ. ಮುಂಬೈ ಅಂಧೇರಿಯ ಎಪ್ಪತ್ತೆರಡು ವರ್ಷದ ನಾಗೇಂದ್ರ ಸದಾಶಿವ ಭಟ್ಕಳ ಹಾಗೂ ಅವರ ಪತ್ನಿ ಅರವತ್ತೈದು ವರ್ಷದ ಸುಧಾ ನಾಗೇಂದ್ರ ಭಟ್ಕಳ ಸಾವನ್ನಪ್ಪಿದವರಾಗಿದ್ದು, ಒಟ್ಟು ಕಾರಿನಲ್ಲಿ ಐದು ಜನ ಪ್ರಯಾಣಿಸುತ್ತಿದ್ದರು ಎನ್ನಲಾಗಿದೆ. ಇನ್ನು ಐವತ್ತಾರು ವರ್ಷದ ನಮಿತಾ ನಿತ್ಯಾನಂದ್ ನಾಯ್ಕ್, ಮೂವತ್ತಾರು ವರ್ಷದ ದೀಪ್ತಿ ವಿಶ್ವಾಸ್ ಪ್ರಭು ಹಾಗೂ ಮಂಗಳೂರಿನ ನಿತ್ಯಾನಂದ್ ವಾಮನ್ ನಾಯ್ಕ್ ಈ ಅಪಘಾತದಲ್ಲಿ ಗಾಯಗೊಂಡಿದ್ದಾರೆ. ಇನ್ನು ದೀಪ್ತಿ ವಿಶ್ವಾಸ್ ಪ್ರಭು ಅವರಿಗೆ ಗಂಭೀರ ಪ್ರಮಾಣದ ಗಾಯವಾಗಿದ್ದು, ಅವರನ್ನು ಕಿಮ್ಸ್ಗೆ ದಾಖಲಿಸಲಾಗಿದೆ. ಅರಣ್ಯ ಅತಿಕ್ರಮಣದಾರರಿಗೆ ಹತ್ತೊಂಬತ್ತು ನೂರ ಮೂವತ್ತಕ್ಕೂ ಹಿಂದಿನ ದಾಖಲೆ ನೀಡುವಂತೆ ಸತಾಯಿಸುತ್ತಿರುವ ಕ್ರಮವನ್ನು ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷ ಶಾಂತಾರಾಮ್ ನಾಯ್ಕ್ ಖಂಡಿಸಿದ್ದಾರೆ. ಯಲ್ಲಾಪುರ ತಾಲೂಕಿನ ಕೋಳಿಕೇರಿ ಗ್ರಾಮದ ದೇಶಪಾಂಡೆ ನಗರದಲ್ಲಿ ಅತಿಕ್ರಮಣದಾರರ ಸಭೆ ನಡೆಸಿದ ಅವರು, ಅಲ್ಲಿನ ಜನತೆಗೆ ನಿಮ್ಮೊಂದಿಗೆ ನಾವಿದ್ದೇವೆ ಎಂಬ ಭರವಸೆ ನೀಡಿದ್ದಾರೆ. ಇನ್ನು ಅರಣ್ಯ ಅತಿಕ್ರಮಣದಾರರಿಗೆ ಹತ್ತೊಂಬತ್ತು ನೂರ ಮೂವತ್ತಕ್ಕಿಂತ ಹಿಂದಿನ ದಾಖಲೆ ಸಲ್ಲಿಸಿ ಎಂದು ಪದೇ ಪದೇ ಉಪವಿಭಾಗಾಧಿಕಾರಿ ಕಚೇರಿಯ ಪತ್ರ ಬರುತ್ತಿದೆ. ಆ ಅವಧಿಯಲ್ಲಿನ ದಾಖಲೆ ಕಾಪಾಡಿಕೊಳ್ಳಲು ಬಡವರಿಗೆ ಸಾಧ್ಯವಿಲ್ಲ ಎಂಬ ವಿಷಯ ಅರಿತು ಈ ರೀತಿ ನೋಟಿಸ್ ನೀಡಲಾಗುತ್ತಿದೆ. ಇದರೊಂದಿಗೆ ಪದೇ ಪದೇ ಪರಿಶೀಲನಾ ಸಭೆಗೆ ಅರಣ್ಯ ಅತಿಕ್ರಮಣದಾರರನ್ನು ಕರೆಯಿಸಿ ಅಲೆದಾಟದ ಮೂಲಕ ಹಿಂಸಿಸಲಾಗುತ್ತಿದೆ. ಈ ರೀತಿ ವರ್ತಿಸುವುದು ಖಂಡನೀಯ ಎಂದು ಶಾಂತಾರಾಮ್ ನಾಯ್ಕ್ ತಿಳಿಸಿದರು. ಇನ್ನು ಮೂರು ಸಲ ಕರೆದಾಗಲೂ ಸಭೆಗೆ ಹಾಜರಾಗಿ ದಾಖಲೆ ಒದಗಿಸದೇ ಇದ್ದವರ ಅತಿಕ್ರಮಣ ಖುಲ್ಲಾಪಡಿಸುವ ಬೆದರಿಕೆ ಒಡ್ಡಲಾಗಿದೆ. ಜನಪ್ರತಿನಿಧಿಗಳು ಇಲ್ಲದ ಸಮಿತಿ ಈ ಈ ನಿರ್ಣಯ ಕೈಗೊಳ್ಳುವುದು ನಿಯಮ ಬಾಹಿರ. ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕಾ ಪಂಚಾಯತ್ ಸದಸ್ಯರಿಲ್ಲದೆ ಸಮಿತಿ ನಿರ್ಧಾರ ಪ್ರಕಟಿಸುವುದನ್ನು ಬಿಡಬೇಕು ಎಂದು ಅವರು ತಿಳಿಸಿದ್ದಾರೆ. ಇನ್ನು ಅರಣ್ಯವಾಸಿಗಳ ಪರ ನಿಲುವು ಪ್ರಕಟಿಸಲು ಈಗಿನ ರಾಜಕೀಯ ನಾಯಕರಲ್ಲಿ ಇಚ್ಛಾಶಕ್ತಿ ಕೊರತೆ ಕಾಣುತ್ತಿದೆ. ಈ ಹಿಂದೆ ಆಡಳಿತ ನಡೆಸಿದ ಬಿಜೆಪಿ ಹಾಗೂ ಕಾಂಗ್ರೆಸ್ ಅತಿಕ್ರಮಣ ಮಂಜೂರಿ ಭರವಸೆ ನೀಡಿ ನಂತರ ಆ ಆಶ್ವಾಸನೆಯನ್ನು ಮರೆತಿದೆ ಎಂದು ಸಭೆಯಲ್ಲಿ ದೂರಿದರು. ಇನ್ನು ಜಿಲ್ಲೆಯ ಎಲ್ಲ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸಂಸದರು ಅತಿಕ್ರಮಣದಾರರ ವಿಷಯದಲ್ಲಿ ತಮ್ಮ ನಿಲುವು ಪ್ರಕಟಿಸಬೇಕು. ಸಮಸ್ಯೆ ಬಗ್ಗೆ ಮುಖ್ಯಮಂತ್ರಿಗಳ ಬಳಿ ಚರ್ಚಿಸಿ ಪ್ರಧಾನ ಕಾರ್ಯದರ್ಶಿಗಳ ಈ ಆದೇಶ ತಡೆಹಿಡಿಯಬೇಕು ಎಂದು ಶಾಂತಾರಾಮ್ ನಾಯ್ಕ್ ಆಗ್ರಹಿಸಿದ್ದಾರೆ. ಅಲ್ಲದೆ ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿ ಅಗತ್ಯವಿದ್ದು, ಮೂರು ತಲೆಮಾರು ಅಥವಾ ಎಪ್ಪತ್ತೈದು ವರ್ಷದ ಹಿಂದಿನ ದಾಖಲೆಯ ಮಾನದಂಡ ಹಿಂಪಡೆಯುವುದು ಅನಿವಾರ್ಯ ಎಂದು ಸಹ ಅವರು ಇದೇ ವೇಳೆ ತಿಳಿಸಿದ್ದಾರೆ. ಇನ್ನು ಅರಣ್ಯ ಭೂಮಿ ಹಕ್ಕು ದೊರಕಿಸಿಕೊಡಲು ಕೆಲವರು ಬಡವರ ದಾರಿ ತಪ್ಪಿಸುತ್ತಿದ್ದಾರೆ. ಅತಿಕ್ರಮಣದಾರರಿಂದ ಹಣ ಪಡೆಯುವ ಬಗ್ಗೆಯೂ ಆರೋಪಗಳಿವೆ. ಆಮಿಷಕ್ಕೆ ಬಲಿಯಾಗದೆ ಸಾಮೂಹಿಕ ಹೋರಾಟ ನಡೆಸಬೇಕು ಎಂದು ಅವರು ಇದೇ ವೇಳೆ ಕರೆ ನೀಡಿದರು. ಇನ್ನು ಕಾನೂನು ತಿದ್ದುಪಡಿಗೆ ಆಗ್ರಹಿಸಿ ರೈತರಿಂದ ಪ್ರಧಾನಮಂತ್ರಿಗೆ ಪತ್ರ ಬರೆಯುವ ಅಭಿಯಾನ ನಡೆಸುವ ಬಗ್ಗೆ ತಿಳಿಸಿದರು. ಇನ್ನು ಸಭೆಯಲ್ಲಿ ಊರಿನ ಪ್ರಮುಖರಾದ ವಾಗು ಲುಕ್ಕು ಕೊಕ್ಕರೆ, ದಾಕು ಸೋನು ಕೊಕ್ಕರೆ, ಲುಕ್ಕು ಸೋನು ಕೊಕ್ಕರೆ, ಜನ್ನಿ ಪಾಟ್ಕರೆ, ಗಂಗಾ ರಿಕ್ಕು ಕೊಕ್ಕರೆ, ಸಾವಿತ್ರಿ ದಾಕು ಕೊಕ್ಕರೆ, ಲಕ್ಷ್ಮೀ ಸಿದ್ದಿ, ಕಂಡು ಪಾಟ್ಕರೆ, ಮಾಲು ಕೊಕ್ಕರೆ, ದಿವ್ಯಾ ಮಾಲು ಕೊಕ್ಕರೆ, ಸೋನು ಶಾಂತಿ ಪಾಟ್ಕರೆ ಸೇರಿದಂತೆ ಇತರರು ಹಾಜರಿದ್ದರು.
ಯಲ್ಲಾಪುರ ತಾಲೂಕಿನ ಹುಣಶೆಟ್ಟಿಕೊಪ್ಪ ಬಳಿಯ ಡೋಮ್ಗೇರಿ ಗೌಳಿವಾಡಕ್ಕೆ ಸರಬರಾಜು ಆದ ನೀರು ಕುಡಿದ ಹಲವರು ಅಸ್ವಸ್ಥರಾಗಿದ್ದಾರೆ. ಈ ವಿಷಯ ಅರಿತ ಆರೋಗ್ಯ ಸಿಬ್ಬಂದಿ ತಕ್ಷಣ ಅಸ್ವಸ್ಥರಾದವರ ಉಪಚಾರ ನಡೆಸಿ ಅವರನ್ನು ಸಮಾಧಾನಪಡಿಸಿದ್ದಾರೆ. ಇನ್ನು ಗೌಳಿವಾಡದ ಜನರಿಗೆ ಓವರ್ ಹೆಡ್ ಟ್ಯಾಂಕ್ನಿಂದ ನೀರು ಪೂರೈಕೆಯಾಗಿದ್ದು, ಈ ನೀರು ವಾಸನೆಯಿಂದ ಕೂಡಿತು. ಪೂರ್ತಿ ನೀರು ಖಾಲಿ ಮಾಡಿದಾಗ ಅಲ್ಲಿ ಹಾವು ಸತ್ತಿರುವುದು ಗಮನಕ್ಕೆ ಬಂದಿದೆ. ಆದರೆ ಅದು ವಿಷಕಾರಿ ಹಾವು ಆಗಿರಲಿಲ್ಲ. ಇನ್ನು ಆರೋಗ್ಯ ಇಲಾಖೆ ಸಿಬ್ಬಂದಿ ಭವ್ಯ ದೇವಾಡಿಗ, ಸಮುದಾಯ ಆರೋಗ್ಯ ಅಧಿಕಾರಿ ಶ್ರದ್ಧಾ ಭಗತ್ ಮುತುವರ್ಜಿ ವಹಿಸಿ ಅಸ್ವಸ್ಥರಾದವರನ್ನು ಆರೈಕೆ ಮಾಡಿದ್ದಾರೆ. ಇನ್ನು ಗ್ರಾಮ ಪಂಚಾಯತ್ ಅಧಿಕಾರಿ ಅಣ್ಣಪ್ಪ ವಡ್ಡರ್ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ನೀರಿನ ಪರಿಶೀಲನೆ ನಡೆಸಿದರು. ಇನ್ನು ನೀರು ಕುಡಿದು ಅಸ್ವಸ್ಥರಾದ ನಲವತ್ತೈದು ಜನರ ಆರೋಗ್ಯ ತಪಾಸಣೆ ನಡೆದಿದ್ದು, ಎಂಟು ಜನರನ್ನು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಲಾಯಿತು. ಅಂತೆಯೇ ಕಲುಷಿತ ನೀರು ಕುಡಿಯುವುದರಿಂದ ಸಾಂಕ್ರಾಮಿಕ ರೋಗ ಹರಡುವ ಸಾಧ್ಯತೆಗಳಿವೆ. ಹೀಗಾಗಿ ನೀರು ಕುದಿಸಿ ಆರಿಸಿ ಕುಡಿಯುವುದು ಉತ್ತಮ ಎಂದು ಆರೋಗ್ಯಾಧಿಕಾರಿ ಡಾಕ್ಟರ್ ನರೇಂದ್ರ ಪವಾರ್ ವಿವರಿಸಿದರು. ವಿಶೇಷವಾಗಿ ಗರ್ಭಿಣಿಯರು ಮತ್ತು ಮಕ್ಕಳು ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ವಾಂತಿ ಭೇದಿ ಕಂಡು ಬಂದಲ್ಲಿ ತಕ್ಷಣ ಚಿಕಿತ್ಸೆ ಪಡೆಯಬೇಕೆಂದು ಇದೇ ವೇಳೆ ಸೂಚಿಸಿದರು. ಉತ್ತರಕನ್ನಡ ಜಿಲ್ಲೆಯ ಅಳಿಯ ಚಂದ್ರ ಆರ್ಯ ಕೆನಡಾ ಪ್ರಧಾನಿಯಾಗುವ ಸಾಧ್ಯತೆ ಹೆಚ್ಚಿದೆ. ತಾನು ಪ್ರಧಾನಿ ಆಕಾಂಕ್ಷಿ ಎಂದು ಚಂದ್ರ ಆರ್ಯ ಹೇಳಿಕೊಂಡಿದ್ದಾರೆ. ಇನ್ನು ಚಂದ್ರ ಆರ್ಯ ಅವರು ತುಮಕೂರು ಜಿಲ್ಲೆಯವರು. ಅಲ್ಲಿನ ದ್ವಾರಲು ಗ್ರಾಮದಲ್ಲಿ ಜನಿಸಿದ ಅವರು ಧಾರವಾಡ ವಿಶ್ವವಿದ್ಯಾಲಯದಲ್ಲಿ ಎಂಬಿಎ ಕಲಿತರು. ಎರಡು ಸಾವಿರದ ಆರರಲ್ಲಿ ಅವರು ಕೆನಡಾಗೆ ತೆರಳಿದ್ದರು. ಇಂಡೋ ಕೆನಡಾ ಒಟೋವಾ ಬಿಸಿನೆಸ್ನ ಅಧ್ಯಕ್ಷರಾಗಿ ಅವರು ಸೇವೆ ಸಲ್ಲಿಸಿದ್ದಾರೆ. ಇನ್ನು ಎರಡು ಸಾವಿರದ ಹದಿನೈದರಲ್ಲಿ ಫೆಡರಲ್ ಚುನಾವಣೆಗೆ ಸ್ಪರ್ಧಿಸಿದ್ದ ಅವರು ನೇಪಿಯನ್ ರೈಡಿಂಗ್ ಸಂಸದರಾದರು. ಇನ್ನು ಅವರ ಕೆಲಸ ಮೆಚ್ಚಿದ ಜನ ಎರಡು ಸಾವಿರದ ಹತ್ತೊಂಬತ್ತು ಹಾಗೂ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸಂಸದರಾಗಿ ಮರು ಆಯ್ಕೆ ಮಾಡಿದರು. ಇನ್ನು ಕೆನಡಾದ ರಾಜಕಾರಣದಲ್ಲಿ ಚಂದ್ರ ಆರ್ಯ ಅತ್ಯಂತ ಚುರುಕಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೆನಡಾದಲ್ಲಿ ಕನ್ನಡ ಭಾಷೆಯಲ್ಲಿ ಅವರು ಭಾಷಣ ಮಾಡಿದ್ದರು. ಟೊರೆಂಟೋದಲ್ಲಿನ ಹಿಂದೂ ದೇವಾಲಯದ ಧ್ವಂಸ ಪ್ರಕರಣದಲ್ಲಿಯೂ ಅವರು ಧ್ವನಿ ಎತ್ತಿದ್ದರು. ಇನ್ನು ಚಂದ್ರ ಆರ್ಯ ಅವರ ಪತ್ನಿ ಸಂಗೀತಾ ಗಾಯತ್ರಿ ಅವರು ಗೋಕರ್ಣದ ಗೋಪಾಲ ಗಾಯತ್ರಿ ಅವರ ಪುತ್ರಿ. ಇನ್ನು ಗೋಪಾಲ ಗಾಯತ್ರಿ ಅವರು ದಾಂಡೇಲಿಯಲ್ಲಿ ಉಪನ್ಯಾಸಕರಾಗಿದ್ದರು. ಸಂಗೀತಾ ಗಾಯತ್ರಿ ಅವರು ಸಹ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿದ್ದರು. ಇನ್ನು ಸಂಗೀತಾ ಗಾಯತ್ರಿ ಅವರು ತಮ್ಮ ಬಾಲ್ಯವನ್ನು ಜಿಲ್ಲೆಯಲ್ಲಿ ಕಳೆದಿದ್ದಾರೆ. ವರ್ಷಕ್ಕೆ ಒಂದೆರಡು ಬಾರಿ ಅವರು ಈ ನೆಲ ಸ್ಪರ್ಶಿಸುತ್ತಾರೆ. ಇನ್ನು ಪತಿ ಸಂಸದರಾಗಿದ್ದರೂ ಸಂಗೀತಾ ಅವರು ಕೆನಡಾದಲ್ಲಿ ಶಿಕ್ಷಕ ವೃತ್ತಿ ಬಿಟ್ಟಿಲ್ಲ. ಇದೀಗ ಕೆನಡಾ ಪ್ರಧಾನಿ ಜಸ್ಟಿನ್ ಟ್ರೂಡೋ ರಾಜೀನಾಮೆ ನಂತರ ಚಂದ್ರ ಆರ್ಯ ಅವರು ಪ್ರಧಾನಿ ಅಭ್ಯರ್ಥಿ ಆಕಾಂಕ್ಷಿಯಾಗಿದ್ದಾರೆ. ಮೂರು ಸಾವಿರಕ್ಕೂ ಅಧಿಕ ಅರಣ್ಯವಾಸಿಗಳು ಉಪವಿಭಾಗಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಿದ್ದಾರೆ. ಅರಣ್ಯವಾಸಿಗಳ ಅರ್ಜಿ ಪುನರ್ ಪರಿಶೀಲನೆ ನೆಪದಲ್ಲಿ ಅನಗತ್ಯ ಗೊಂದಲ ಸೃಷ್ಟಿಸುತ್ತಿರುವುದರ ವಿರುದ್ಧ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಕುಮಟಾ ಉಪವಿಭಾಗದ ಅರಣ್ಯ ಹಕ್ಕು ಸಮಿತಿಗೆ ಸಹಾಯಕ ಆಯುಕ್ತೆ ಕಲ್ಯಾಣಿ ಕಾಂಬ್ಳೆ ಅಧ್ಯಕ್ಷರಾಗಿದ್ದು, ಸೋಮವಾರ ಅವರ ಕಚೇರಿಗೆ ಅರಣ್ಯ ಅತಿಕ್ರಮಣದಾರರು ಆಗಮಿಸಿದ್ದರು. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಎಲ್ಲರೂ ಆಕ್ಷೇಪಣಾ ಪತ್ರ ಸಲ್ಲಿಸಿದರು. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಇಪ್ಪತ್ತೆಂಟರಂದು ಅರಣ್ಯ ಹಕ್ಕು ಕಾಯ್ದೆಯಡಿ ಸಲ್ಲಿಸಿದ್ದ ಅರ್ಜಿ ಪುನರ್ ಪರಿಶೀಲನೆಗೆ ಸರ್ಕಾರ ಆದೇಶಿಸಿದ್ದು, ಈ ಆದೇಶ ಕಾನೂನು ಬಾಹಿರ, ಅಸ್ತಿತ್ವವೇ ಇಲ್ಲದ ಹಕ್ಕು ಸಮಿತಿಯಿಂದ ಅರ್ಜಿ ಪರಿಶೀಲನೆ ನಡೆಸಿರುವುದು ಸರಿಯಲ್ಲ ಎಂದು ಅತಿಕ್ರಮಣದಾರರು ಆಕ್ಷೇಪ ವ್ಯಕ್ತಪಡಿಸಿದರು. ಶೇಕಡ ಐವತ್ತರಷ್ಟು ಸದಸ್ಯರ ಅನುಪಸ್ಥಿತಿಯಲ್ಲಿ ಅರ್ಜಿ ಪರಿಶೀಲನೆ ನಡೆಯುತ್ತಿದೆ ಎಂದು ವಿವರಿಸಿದರು. ಇನ್ನು ಉಚ್ಚ ನ್ಯಾಯಾಲಯದ ಮತ್ತು ಕೇಂದ್ರ ಸರ್ಕಾರದ ಆದೇಶ ನಿರ್ಲಕ್ಷಿಸಿ ಸಮಿತಿ ಹತ್ತೊಂಬತ್ತು ನೂರ ಮೂವತ್ತರ ಪೂರ್ವದ ದಾಖಲೆಗಾಗಿ ನೋಟಿಸ್ ನೀಡುತ್ತಿದೆ. ಈ ಕ್ರಮ ಸರಿಯಲ್ಲ ಎಂದು ಇದೇ ವೇಳೆ ತಿಳಿಸಿದರು. ಇನ್ನು ಕುಮಟಾ ತಾಲೂಕು ಅಧ್ಯಕ್ಷ ಮಂಜುನಾಥ್ ಮರಾಠಿ, ಜಿಲ್ಲಾ ಸಂಚಾಲಕ ಮಹೇಂದ್ರ ನಾಯ್ಕ್ ಕತಗಾಲ್, ಸುರೇಶ್ ಪಟ್ಗಾರ್, ಸೀತಾರಾಮ್ ನಾಯ್ಕ್ ಬುಗ್ರಿಬಲ್, ಜಗದೀಶ್ ಹರಿಕಾಂತ್, ಸಾರಂಬಿ ಬೆಟ್ಕುಳಿ, ಶಂಕರ್ ಗೌಡ, ಗಣಪತಿ ಮರಾಠಿ, ಜಯಂತ್ ಮರಾಠಿ, ಸುನೀತಾ ಹರಿಕಾಂತ್ ಕಿಮಾನೆ, ಯಾಕೂಬ್ ಸಾಬ್ ಬೆಟ್ಕುಳಿ, ಗಜಾನಂದ್ ಪಟ್ಕಾರ್ ಹೊಲನ್ಗದ್ದೆ, ವೆಂಕಟರಮಣ್ ಪಟ್ಕಾರ್, ರಾಜೀವ್ ಎಂ ಗೌಡ ಸೇರಿದಂತೆ ಇತರರು ಪ್ರತಿಭಟನೆ ನೇತೃತ್ವ ವಹಿಸಿದ್ದರು.